ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮ್ಯ ಧರ್ಮಸ್ಯ ತದಾತ್ಮನಂ ಸೃಜಾಮಹಿ ಪರಿತ್ರಾಣಾಯ ಸಾಧೂನಾ ವಿನಾಶನಾಯ ಚ ದುಷ್ಕೃತ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ. <laughs> ಇದೇನಪ್ಪ, ಖಳನಾಯಕನ ಬಾಯಲ್ಲಿ ಸಂಸ್ಕೃತದ ಶ್ಲೋಕ ಬರ್ತಾ ಅಂತ ಸಂಶಯ ಪಡ್ತಾ ಇದ್ದೀರಾ? ಇದರ ಅರ್ಥ ಏನ್ ಗೊತ್ತಾ? ಜಗದಲ್ಲಿ ಅನ್ಯಾಯದ ಅಟ್ಟಹಾಸ ಹೆಚ್ಚಾದಾಗ, ಅಧರ್ಮ ತಾಂಡವಾಡುತ್ತಿರುವಾಗ, ನಮ್ಮಂತ ಕಾಳಧನಿಕರ ದಬ್ಬಾಳಿಕೆ ಹೆಚ್ಚಾದಾಗ, ಇದನ್ನೆಲ್ಲ ಮಟ್ಟ ಹಾಕಲಿಕ್ಕೆ ಆ ದೇವರು ಯಾವುದೋ ರೂಪದಲ್ಲಿ ಬರ್ತಾನಂತೆ. ಆದರೆ ಇದು ಕಲಿಯುಗ. ತಲೆ ಇರುವವರ ಕಲಿಯುಗ, ತಲೆ ತೆಗೆಯುವವರ ಕಲಿಯುಗ, ತಲೆ ಹೊಡೆಯುವವರ ಕಲಿಯುಗ. ಅಂದಾಗ ಸಾಧ್ಯವಿಲ್ಲ. ವೀರನಗೌಡ, ಪೊಲೀಸ್ ಪಾಟೀಲ್ ವೀರನಗೌಡ ದೇಸಾಯಿ ಅವರ ದರ್ಬಾರದಲ್ಲಿ ತನ್ನ ಅಧಿಕಾರವನ್ನೇ ಚಲಾಯಿಸಿ ಛಲದಂಕ ಮಲ್ಲ ನೆನೆಸಿಕೊಂಡ ವೀರ ಛಲಗಾರನ ವಂಶದ ಮಗನೆಂದರೆ ನಾನೇ. ಅಂದಿನಿಂದ ಇಂದಿನವರೆಗೂ ನ್ಯಾಯಾಂಗದ ನೀತಿಯನ್ನು ನಡೆಸುತ್ತಿರುವ ನನಗೆ ವಿರೋಧಿಗಳೆಂಬ ಯಾವ ಕುನ್ನಿಯೂ ಇಲ್ಲ ನನಗೆ. ಧರ್ಮರಾಜ್, ಈ ಜಗದಲ್ಲಿ ನಿನ್ನ ತಮ್ಮಂದಿರ ಬಲದಿಂದ ನೀನೆಷ್ಟೇ ಧರ್ಮ ಪಾಠವನ್ನು ಹೇಳಿ ನಿನ್ನ ಕೀರ್ತಿ ಬೆಳೆಸಿಕೊಂಡರು ಮುಂದೊಂದು ದಿನ ಅದೇ ನಿನ್ನ ತಮ್ಮಂದಿರಿಂದ ಹಳಸಿದ ಅಂಬಲೆಯ ಮುಂದೆ ನಿನ್ನನ್ನು ಕೈಯೊಡ್ಡಿ ನಿಲ್ಲುವ ಹಾಗೆ ಮಾಡದಿದ್ದರೆ ನಾನು M L A police Patil ವೀರನಗೌಡನೇ ಅಲ್ಲ. ಧರ್ಮರಾಜ್, ಈ ಜಗದಲ್ಲಿ ನಿನ್ನಂತ ಎಷ್ಟು ಧರ್ಮಾಧಿಕಾರಿಗಳು ಹುಟ್ಟಿದರು ನಾನು ಕಂಡಿರುವ ವಿಮಾನ ನಿಲ್ದಾಣದ ಆಸೆಯನ್ನು ನನ್ನತ್ತ ಮಾಡದಿದ್ದರೆ ಮೋಸದಿ ನಿನ್ನ ತಮ್ಮನನ್ನು ನನ್ನಂತೆ ಮಾಡಿಕೊಂಡು ಅವನಿಂದಲೇ ನಿನ್ನ ಸಂಸಾರದಲ್ಲಿ ಕದನ ಹಚ್ಚಿ ನಾನೆಚ್ಚಿಕೊಂಡಿರುವ ಭೂಮಿಯನ್ನು ವಶಪಡಿಸಿಕೊಂಡು ನಾನು ಈ ನಾಡಿನ ಚಕ್ರೇಶ್ವರನೆನಿಸಿಕೊಳ್ಳದಿದ್ದರೆ ನನ್ನ ರಾಜಕೀಯ ನಿಸ್ವಾರ್ಥ ಎಂದು ತಿಳಿದುಕೋ. ಮಾಂತ್ರಿಕ,
ಅದೇನು ಹೇಳಿ ಗೌಡ್ರೆ?
ಸಚಿವರ ಹೇಳಿಕೆಯಂತೆ ಜಿಲ್ಲೆಯ ವಿಮಾನ ನಿಲ್ದಾಣದ ಹೆಸರಿನಲ್ಲಿ ನಮ್ಮ ಫ್ಯಾಕ್ಟರಿಗೆ ಬೇಕಾದ ಭೂಮಿಯನ್ನು ವಶಪಡಿಸಿಕೊಳ್ಳಲು ಜಿಲ್ಲಾಧಿಕಾರಿಗಳನ್ನು ನೇಮಿಸಲಾಗಿದೆ. ಯಾರು ಯಾರು ಭೂಮಿ ಕೊಡಲಿಕ್ಕೆ ಒಪ್ಪಿದ್ದಾರೆ, ಯಾರ್ಯಾರು ಭೂಮಿ ಕೊಡಲಿಕ್ಕೆ ಗಂಡಸು ಅಂತಾರೆ. ಈ ಗೌಡನ ಬಲಗೈ ಬಂಟನೆಂದರೆ ಹೆಂಗಿರಬೇಕು ಗೊತ್ತೇ? ಎಂಟಾಳಿನ ಶಕ್ತಿಯ ಬಂಟನಾಗಿರಬೇಕು. ಆ ಶಕ್ತಿಗಿಂತ ಶಕುನಿಯ ಯುಕ್ತಿ ಪ್ರಯೋಗಿಸಿ ಕೆಲಸ ಮಾಡಬೇಕು. ಏ ಸೀತಾ,
ಪತಿ,
ಆ ರೈತರ ಭೂ ಸ್ವಾಧೀನದ ಬಗ್ಗೆ ನೀನೇನು ಕರಡು ಪ್ರತಿ ತಯಾರಿಸಿದೆಯೋ? ಭೂಮಿ ಕೊಡಲು ಒಪ್ಪಿದವರೆಷ್ಟು, ಒಪ್ಪಲಾರದವರೆಷ್ಟು?
ಬಾರಣ ಭಾಗದ ಜನ ಒಪ್ತೀವಿ ಅಂತ ಅಂದಿದ್ರಿ, ಆದ್ರ ನಾಲ್ಕನೇ ಭಾಗದ ಜನ ಒಪ್ಪಲಿಲ್ರಿ. ನಮಗೆ ಧಿಕ್ಕಾರವನ್ನೇ ಕೂಗಿದ್ರಿ ಗೌಡ್ರ. ಆದ್ರ
ಆದರೆ ಎಂಬ ಅಪಸ್ವರದ ಮಾತೇಕೆ ಸೀತಾಪತಿ? ಅದೇನೆಂದು ಬೇಗ ಹೇಳು. ಈ ಅಡ್ಡಿಗೆ ಕಾರಣರಾದವರ ತಲೆಯನ್ನೇ ತೆಗಿಸ್ಬಿಡ್ತೀನಿ. ಇಲ್ಲ ಅವರ ತಲೆ ಬೇಕು ಒಂದು. ಆ ಕೆಲಸ ನೀ ಮಾಡಿ ತೋರಿಸಲೇಬೇಕು.
ಸಾಧ್ಯವಿಲ್ಲ, ಸಾಧ್ಯವಿಲ್ಲ ಸೌಕಾರ, ಸಾಧ್ಯವಿಲ್ಲ. ನಾನು ಎಂ ಎಲ್ ಎ ಇದ್ದೇನೆಂದು ಆ ರೈತರ ಭೂಮಿಯನ್ನು ಕಿತ್ತುಕೊಳ್ಳಲಿಕ್ಕೆ ನಿನಗೂ ಸಾಧ್ಯವಿಲ್ಲ, ಈ ನಿನ್ನ ಮಾಂತ್ರಿಕನಿಗೂ ಸಾಧ್ಯವಿಲ್ಲ. ಅದರಲ್ಲಿ ನೀನೆಷ್ಟೇ ಕುತಂತ್ರ, ನಿನ್ನ ಕುತಂತ್ರದಿಂದ ನಿನ್ನ ಚಿಲ್ಲಾಗಳ ಕೈಯಲ್ಲಿ ನಮಗೆಷ್ಟೇ ಕಿರುಕುಳ ಕೊಡಿಸಿದರು ಅದಕ್ಕೆ ಹೆದರುವ ಹೇಡಿಗಳಲ್ಲ ಈ ರೈತರು. ಅದರಲ್ಲಿ ನಿನಗೊಂದಿಡಿ ಮಣ್ಣು ಕೂಡ ಕೊಡಲಾರೆವು, ಎಚ್ಚರ.
ನನಗೆ ಎಚ್ಚರ. ಅದು ಈ ವೀರಾದಿ ವೀರ ಎಮ್ಮೆಲೆ ವೀರನ ಗೌಡನಿಗೆ. ಏ ಬೀರ, ನಾನು ಯಾರು ಎಂತವನೆಂಬುದನ್ನು ನೀ ಅರಿಯದೆ ಮಾತನಾಡಿದರೆ ನಿನ್ನನ್ನು ಹರಿನಾಮ ಸ್ಮರಣೆ ಇಲ್ಲದೆ ಯಮನ ದಾರಿ ಹಿಡಿಸಿ ಬಿಡುತ್ತೇನೆ. ಎಚ್ಚರ ನಿನಗೆ.
ಏ ನರಕೆ ಗೌಡ, ಬಾಯಿ ಬಿಗಿ ಹಿಡಿದು ಮಾತನಾಡು. ನಾನ್ಯಾರು, ನಾನೆಂಥವನೆಂಬುದು ನೀನು ನನ್ನ ಅರಿಯದೆ ಕೋಣನ ತರ ಮಾತನಾಡಿದರೆ ಸಿಕ್ಕಂತೆ ಕುರಿ ಹಾಲು ಕುಡಿದ ನಾನು ಗೆಡ್ಡ ಟಗರಾಗಿ ನಿನ್ನೆದೆಗೆ ಗುದ್ದಿಕೊಳ್ಳುತ್ತೇನೆ, ಎಚ್ಚರ.
ಏ ಬೀರ,
ಏ ಕ್ರೂರ, ಈ ಬೀರ ಸಪ್ಪರ ಮೇಲೆ ಬೀರನಲ್ಲೋ, ಸಿಕ್ಕಂತೆ ಕುರಿ ಹಾಲು ಕುಡಿದು ಈ ಬೀರ ಗಿಡ್ಡ ಮೆಣಸಿನಕಾಯಿ ಖಾರ ಇದ್ದಂಗ ಮಗನ.
ಏ ವೀರ, ಹೊಚ್ಚನಾಗಿ ಎಚ್ಚರದಿಂದ ಮಾತನಾಡು. ಹಣ ಪಡಿಸಿಕೋ, ನಿನ್ನ ಗುಣ ಉಳಿಸಿಕೋ.
ಛೇ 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 ಗೌಡ್ರ, ಯಾಕೆ ಮಾತಿಗೆ ಮಾತು ಬೆಳೆಸಿ ಈ ಕೆಲಸ ಹಾಳು ಮಾಡ್ಕೋತೀರಿ? ಬರ್ರಿ ಇಲ್ಲಿ.
ಅಷ್ಟು ಮಾಡಿಬಿಡ್ರಿ.
Very good. ನೋಡು ಬೀರ, ಆವೇಶದಲ್ಲಿ ಮಾತನಾಡಿ ಅಲ್ಪನಾಗಬೇಡ. ನೀನು ನನ್ನ ಜೊತೆ ಸ್ನೇಹ ಗಟ್ಟಿ ಮಾಡಿಕೊಂಡರೆ ನಿನ್ನನ್ನು ಯಾರು ಮುಟ್ಟಿಸಿ ಮಾತನಾಡದಂತ ಶ್ರೀಮಂತ ವ್ಯಕ್ತಿಯನ್ನಾಗಿ ಮಾಡಿಬಿಡ್ತೀನಿ ಈ ನಾಡಿನಲ್ಲೇ. ಏಕೆಂದರೆ ಆ ಮೂರು ಎಕರೆ ಗೋಮಾಳ ನಿನ್ನದು ಅಲ್ಲ, ನನ್ನದು ಅಲ್ಲ. ಅಲ್ಲಿ ಹೋಗುವ ನಾಲ್ಕುನೂರು ಎಕರೆ ಭೂಮಿ ನನ್ನದು ಅಲ್ಲ, ನಿನ್ನದು ಅಲ್ಲ. ನೀವು ಅಂದ್ರೆ ಮಾತು ಕೊಡು, ತಕ್ಷಣವೇ ನಿನಗೆ ಎಷ್ಟು ಹಣ ಬೇಕು ಬಾಯಿ ಬಿಟ್ಟು ಕೇಳು, ತಡ ಮಾಡದೆ ಬಿಸಾಕ್ತೀನಿ.
<laughs> ನಿನ್ ನಿನ್ನ ಮಾತಿಗೆ ನಗಬೇಕು ಅಳಬೇಕು ಒಂದು ತಿಳಿತಾ ಇಲ್ಲ ಎಮ್ ಎಲ್ ಎ ಸಾಹೇಬ್ರೆ.
ಇಂಥದಕ್ಕೆಲ್ಲ ಅಳಬಾರದಪ್ಪ. ಹಣ ಮಾಡಿಕೊಂಡು ಈ ಜಗದಲ್ಲಿ ನಗಬೇಕು, ಇಲ್ಲ ಅಂದ್ರೆ ನಿನಗೆ ದಡ್ಡ ಅಂತಾರೆ.
ಏ ಸೌಕಾರ, ನಿನ್ನ ಕೈಲಿ ಲಂಚ ತಿಂದು ಆ ದನ ಕುರಿ ಮೇಷ ಗುಡ್ಡ ಹಾಳು ಮಾಡಿಕೊಂಡು ಆ ರೈತರ ಆಸ್ತಿ ನಿನ್ನ ಸ್ವತ್ತು ಮಾಡಲಿಕ್ಕೆ ನಾನೇನು ನಿನ್ನ ತರಹ ಲಂಚ ತಿನ್ನೋ ರಾಜಕಾರಣಿಯಲ್ಲ. ಸೀದಾ ಮಾತಿಗೆ ಸಡ್ಡು ಹೊಡೆದು ರೈತರ ಬೆನ್ನಿಗೆ ಚೆನ್ನಾಗಿ ನಿಂತು ಸತ್ತ ಕುರಿಯನ್ನು ಹೊತ್ತು ಮಾರುವ ಎತ್ತಿನ ಕುರುಬ ನಾನು, ನೆನಪಿರಲಿ.
ಏ ವೀರ, ಹುಚ್ಚನಾಗಿ ಎಚ್ಚರ ತಪ್ಪಿ ಮಾತನಾಡಬೇಡ. ನಿನ್ನ ಹಣ ಹಣ ಪಡೆದರೂ ನಿನ್ನ ಗುಣ ಉಳಿಸಿಕೋ.
ಇಲ್ಲ ಅಂದ್ರೆ ನಿನ್ನ ಹಣನೂ ಹೋಗುತ್ತೆ, ಮುಂದೆ ನಿನ್ನ ಹಣನೂ ಹೋಗುತ್ತೆ.
ಏ ಸೀತಾಪತಿ, ನನ್ನ ಹೆಣ ಹೋಗುವ ಮುನ್ನ ನಿಮ್ಮ ಮೂವರ ಹೆಣ ನಿಮಗ ಮರ್ಯಾದೆಯಿಂದ ಹೇಳಿ ಹೋಗಾಕ ಅಂತ ಬಂದೀನಿ. ಆ ಗೋಮಾಳ ದನಕರಗಳ ಸ್ವತ್ತು, ಆ ಭೂಮಿ ಇಡೀ ದೇಶಕ್ಕೆ ಅನ್ನ ಹಾಕುವ ರೈತರ ಸ್ವತ್ತು. ನೀವು ಗಂಡಸರೇ ಆಗಿದ್ದರೆ, ನಿಮ್ಮಲ್ಲಿ ತಾಕತ್ತೇ ಇದ್ದರೆ ಮತ್ತೆ ನೋಡಿ ಮಗನ ಬರ್ತೀನಿ.
ಸೀತಾಪತಿ, ಏನು ಸೊಕ್ಕಿನಿಂದ ಮಾತಾಡಿ ಹೋದ್ನಲೇ ಆ ಬೀರ. ಹಾಕಿದ ಕೊಂದು ಪ್ಲಾನು.
ನೀನು ಪ್ಲಾನ್ ಹಾಕಿದರೆ ಅವನ ಸೀದಾ ನೇಣಿಗೆ ಶರಣಾಗಬೇಕು, ಹಾಗೆ ಹಾಕು.
ಕತ್ತಿಗೆ ವಯಸ್ಸಾತು, ನಿನಗೆ ಬುದ್ಧಿ ಬರಲಿಲ್ಲ. ಹಾ ಗೌಡ್ರೆ, ಬರ್ರಿ. ಇಷ್ಟು ಮಾಡಿದ್ರ ನಮ್ಮೆಲ್ಲ ಕೆಲಸ ಸಕ್ಸಸ್ ಆಗಿ ಹೋಗಿಬಿಡ್ತಾವ್ರಿ.
ಸೀತಾಪತಿ, ಆ ಬಡ ಬಿಕಾರಿಗೆ ನನ್ನ ತಂಗಿಯನ್ನು ಕೊಡುವುದೇ? ಚಚೆ ಸೀತಾ, ಈ ನಿನ್ನ ಅಪಸ್ವರದ ಮಾತು ಹಿಂಪಡೆದುಕೊಂಡು ಬಿಡು. ನಾನಾರು?
ನೀವು ನಾಡಗೌಡರು, ಎಮ್ ಎಲ್ ಎ ಅನ್ನೋದು ಈ ಊರಿಗೆ ಗೊತ್ತೈತ್ರಿ. ಆದ್ರ ನಾ ಹೇಳೋ ಮಾತ ನಿಮಗೆ ನೆನಪಿಗೆ ಬರ್ತೈತಿ ಜ್ವಾಕಿ.
ನಮಸ್ಕಾರ ಗೌಡ್ರೆ.
ಓಹೋ, ರೈತ ನಾಯಕರ ಮಗ ಬಾಮರಿ, ಏನ್ ಕೆಲ್ಸ ಬೇಕಾಗಿತ್ತು?
ನಾನು I P S ಓದ್ಬೇಕಂತ ಮಾಡೀನಿ ಸರ್. ಅದಕ್ಕೆ ತಮ್ಮಿಂದ ಸಹಾಯ ಬೇಕಾಗಿದೆ.
<laughs> ಡಾಕ್ಟರ್ ಹೇಳುದ್ದು ಅದೇ, ರೋಗಿ ಬಯಸುದ್ದು ಅದೇ.
ಇವರು ಕೆಲಸ ಮಾಡಿ ಮುಂದೆ ಮಜಾ ನೋಡಿ ಗೌಡ್ರಿ.
ಒಂದೇಕೋ, ಇವನ ಹತ್ತು ಕೆಲಸ ಮಾಡಿಕೊಡ್ತೀನಿ. ಏಕೆಂದರೆ ಈ ಶಶಿಧರ ನಮ್ಮ ಹುಡುಗ.
ನನ್ನ ಮೇಲೆ ಇಷ್ಟೊಂದು ಅಭಿಮಾನವೇ ಗೌಡ್ರೆ?
ಓದುವವರ ಮೇಲೆ ಅಭಿಮಾನ ತೋರಿಸುವುದೇ ಈ ಗೌಡನ ಹುಟ್ಟು ಗುಣ. ಹಾ, ಬನ್ನಿ, ಒಳಗೆ ಕುಳಿತು ಮಾತಾಡೋಣ.